ಶರಣಂ ಅಯ್ಯಪ್ಪ ಶರಣಂ. 2025-26ಕ್ಕೆ ಯಾರೆಲ್ಲ ಶಬರಿಮಲೆಯ ಯಾತ್ರೆಯನ್ನು ಕೈಗೊಳ್ಳಬೇಕು ಅಂತ ಇರುವಂಥ ಭಕ್ತಾದಿಗಳ ಗಮನಕ್ಕೆ ಈ ಒಂದು ಮಾಹಿತಿಯನ್ನು ಕೊಡಲು ಇಚ್ಛಿಸ್ತಾ ಇದ್ದೇನೆ. ಸ್ವಾಮಿ, ನಾವು ಈಗಾಗಲೇ ದರ್ಶನವನ್ನು ಮುಗಿಸ್ಕೊಂಡು ಬಂದು ಈ ವಿಡಿಯೋವನ್ನು ಮಾಡಿ ನಿಮಗೆ ನಮ್ಮ ಅಯ್ಯಪ್ಪನ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ವಾಮಿ, ನಾವು ಈ ವರ್ಷ ಟ್ರೈನ್ ಮುಖಾಂತರ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೂ ಕೂಡ ಅಯ್ಯಪ್ಪ ಭಕ್ತಾದಿಗಳಿಗೆ ಅನುಕೂಲ ಆಗಬಹುದು ಅನ್ನೋ ದೃಷ್ಟಿಯಿಂದ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಾವು 16ನೇ ತಾರೀಕು ರಾತ್ರಿ ಶಬರಿಮಲೆಗೆ ಇಲ್ಲಿಂದ ಟ್ರೈನ್ ಮುಖಾಂತರ ಹೊರಟ್ವಿ. ಅದು ಶಬರಿಮಲೆಗೆ ಹತ್ರದ ನಿಯರೆಸ್ಟು ರೈಲ್ವೆ ಸ್ಟೇಷನ್ ಅಂದರೆ ಕೇರಳದಲ್ಲಿ ಚೆಂಗನ್ನೂರು. ಚೆಂಗನ್ನೂರಿಗೆ ಹೋಗಬೇಕು. ಪ್ರತಿಯೊಬ್ಬರು ಕೂಡ ನೀವು ಕರ್ನಾಟಕದಿಂದ ಯಾವುದೇ ಭಾಗದಿಂದ ಟ್ರೈನಲ್ಲಿ ಹೋದಂಥ ಶಬರಿಮಲೆ ಅಯ್ಯಪ್ಪ ಭಕ್ತಾದಿಗಳು ನಿಮ್ಮ ಹತ್ರದಲ್ಲಿ ಬರುವಂಥ ರೈಲ್ವೆ ಸ್ಟೇಷನಲ್ಲಿ ಚೆಂಗನ್ನೂರಿಗೆ ರೈಲ್ವೆ ಸ್ಟೇಷನ್ಗೆ ಬುಕ್ ಮಾಡ್ಕೊಳ್ಳಿ. ಅಲ್ಲಿಂದ ಹೋದರೆ ನಿಮಗೆ ಕೇರಳದ KSRTC ಅಂದರೆ ಕೇರಳದ KSRTC bus 24x7 ಅದು ಸನ್ನಿಧಾನಕ್ಕೆ ನೇರ ಪಂಪಾಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಕನಿಷ್ಠ ಪಕ್ಷ ಒಬ್ಬರಿಗೆ ಅದರಲ್ಲಿ ರೆಡ್ ಬಸ್ಸಲ್ಲಿ 190 ರೂಪಾಯಿ ಒಂದು ಸೈಡು ಒಬ್ಬ ಪ್ಯಾಸೆಂಜರ್ಗೆ ಆಗುತ್ತೆ. ಅದು ಇನ್ನೊಂದು ಸ್ವಲ್ಪ ಡಿಲಕ್ಸ್ ಹೋದರೆ 206 ರೂಪಾಯಿ ಚೆಂಗನ್ನೂರಿಂದ ಡೈರೆಕ್ಟಾಗಿ ಪಂಪಾಗೆ. ಅಲ್ಲಿಗೆ ಕನಿಷ್ಠ ಪಕ್ಷ ನೀವು ಜರ್ನಿ ಮಾಡಬೇಕಾದ್ರೆ 3 ಗಂಟೆಯಿಂದ 3.5 ಗಂಟೆ, ಅಂದರೆ ಟ್ರಾಫಿಕ್ಕು ತುಂಬ ಜಾಸ್ತಿ ಇರೋದ್ರಿಂದ ಇದ್ದರೆ 4 ಗಂಟೆ ಕೂಡ ಆಗ್ಬೋದು. ಕನಿಷ್ಠ ಪಕ್ಷ 3 ಅವರು ಜರ್ನಿಯನ್ನು ಹಿಡಿಯುತ್ತೆ. ಮತ್ತು ವರ್ಚುವಲ್ ಕ್ಯೂವಲ್ಲಿ ನಾನು ಯಾರಿಗೂ ಇವತ್ತು ನಾನು ಬುಕ್ ಮಾಡ್ಕೊಂಡಿಲ್ಲ, ನಾನು ಹೇಗಪ್ಪ ಶಬರಿಮಲೆಗೆ ಹೋಗೋದು ಅಂತ ಗಾಬರಿ ಆಗೋದು ಬೇಡ. ನಿಮಗೆ ವರ್ಚುವಲ್ ಕ್ಯೂಲಿ ಶಬರಿಮಲೆ ಆನ್ಲೈನ್ ಇದರಲ್ಲಿ ಎಲ್ಲ ಕೂಡ ರೆಡ್ ಇದ್ದರೂ ಕೂಡ ನೀವು ನಿಮ್ಮ ಕೈಯಲ್ಲಿ ಒಂದು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋದರೆ ನಿಮಗೆ ಚೆಂಗನ್ನೂರಲ್ಲೇ ನೀವು ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣ, ಅದು ಕೂಡ ನಾನು ಯೂಟ್ಯೂಬಲ್ಲಿ ಲಿಂಕನ್ನು ಕಳಿಸಿರ್ತೀನಿ, ಅದನ್ನು ಕೂಡ ಅವ್ರ ಮುಂದೆನೇ ವಿಡಿಯೋ ಮಾಡಿ ಹಾಕಿದ್ದೀನಿ. GSK YouTube channel ಇರುತ್ತೆ, ಅದನ್ನು ಕೂಡ ನೋಡಿ. ನಿಮ್ಮ ಮಾಹಿತಿಗಾಗಿ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ. ಅಲ್ಲಿ ಯಾವುದೇ ಥರದ ಶುಲ್ಕವನ್ನು ತೆಗೆದುಕೊಳ್ಳಲ್ಲ, ಫೀಸ್ ಇರೋದಿಲ್ಲ. ಫ್ರೀ ಆಫ್ ಕಾಸ್ಟಲ್ಲಿ 24x7 ಕೂಡ ಅವರು ಕೂಡ ಅಲ್ಲೇ ಇರ್ತಾರೆ. ನೀವು ಚೆಂಗನೂರಲ್ಲಿ ಇಳಿದ ತಕ್ಷಣವೇ ವರ್ಚುವಲ್ ಕ್ಯೂ ಮಾಡಿಸ್ಕೊಂಡ್ರೆ ತುಂಬಾ ಕಡಿಮೆ ಇರ್ತಾರೆ ಜನ. ಅಲ್ಲಿ ಆನ್ ಸ್ಪಾಟಲ್ಲಿ ನಿಮಗೆ ಸ್ಪೆಷಲ್ ದರ್ಶನಕ್ಕೆ ಟಿಕೆಟ್, ಸ್ಪೆಷಲ್ ದರ್ಶನ ಅಂತ ಅಲ್ಲ, ಸ್ಪಾಟಲ್ಲಿ ನಿಮಗೆ ರಿಯಲ್ ಟೈಮ್ ವರ್ಚುವಲ್ ಕ್ಯೂ ಅಂತೇಳಿ ಟಿಕೆಟ್ ಬುಕ್ ಮಾಡ್ಕೊಳ್ತಾರೆ. ಅಲ್ಲಿ ಮಿಸ್ ಆದರೂ ಕೂಡ, ಬೈ ಮಿಸ್ ಆಯ್ತಪ್ಪ ನನಗೆ ಅಂದ್ರು ಅಂತ ಅಂದ್ಕೊಂಡ್ರು ಕೂಡ, ಪಂಪಾ ನದಿ ಸನ್ನಿಧಾನ ಪಂಪಾ ನದಿಯಲ್ಲೇ ಕೂಡ ಇದೆ. ಅಲ್ಲಿ ಕೂಡ ಈ ಒಂದು ವ್ಯವಸ್ಥೆಯನ್ನು ಉಪಯೋಗಿಸ್ಕೊಳ್ಬೋದು. ಮತ್ತು ಆ ಕಡೆಯಿಂದ ಬರಬೇಕಾದ್ರೂ ಕೂಡ ಪಂಪೆಯಲ್ಲಿ, ಪಂಪಾ KSRTCಯಲ್ಲಿ ನಿಮಗೆ 24x7 KSRTC to ಚೆಂಗನೂರಿಗೆ ಬಸ್ಗಳು ಬೇಕಾದಷ್ಟು ಕನ್ವೀನಿಯೆಂಟ್ ಇದೆ. ಪ್ರತಿ 5-10 ನಿಮಿಷಕ್ಕೂ ಕೂಡ ಬಸ್ಗಳು ಕನ್ವೀನಿಯೆಂಟ್ ಇದೆ. ಈ ವ್ಯವಸ್ಥೆಯನ್ನು ಉಪಯೋಗಿಸ್ಕೊಳ್ಳಿ. ಒಬ್ಬ ಭಕ್ತಾದಿಗೆ ನನ್ನ ಒಂದು ಅಂದಾಜು ಪ್ರಕಾರ ನಮ್ಮ ಟೀಮಿಗೆ ಬಂದದ್ದು ಸುಮಾರು ಇರುಮುಡಿ ಮತ್ತು ನಮ್ಮ ಖರ್ಚು ಮತ್ತು ನಮ್ಮ ಇತರೆ ದಿನನಿತ್ಯದೆಲ್ಲ ಖರ್ಚು ಇಟ್ಕೊಂಡು 3ರಿಂದ 3,500 ರೂಪಾಯಿ ಒಬ್ಬ ಅಯ್ಯಪ್ಪ ಭಕ್ತಾದಿಗೆ ಖರ್ಚು ಬರುತ್ತೆ. ನೀವು ಇನ್ನೂ ಕೂಡ ಕಡಿಮೆ ಕೂಡ ಮಾಡ್ಕೊಂಡು ಹೋಗ್ಬೋದು. ಕನಿಷ್ಠ ಪಕ್ಷ 3ರಿಂದ 3,500 ರೂಪಾಯಿ ಖರ್ಚು ಬರುತ್ತೆ. ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಯಾತ್ರಾರ್ಥಿಗಳಿಗೂ ಕೂಡ ಈ ವಿಷಯವನ್ನು ತಿಳಿಸ್ಕೊಡಿ, ಬೇರೆಯವರು ಕೂಡ ನೋಡಿ, ಇದರಿಂದ ಅವ್ರ ಇಂಪ್ರೆಷನ್ ಆಗಿ ಹೋಗುವಂಥ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಕಾಫಿ ಕುಡಿದ್ರೆ ಬರಪ್ಪ.